ಆ ಸಿನಿಮಾ ತಂಡದವರು ಕೆಲವೊಬ್ರು ಹತ್ರ ಎಲ್ಲ ಕೇಳಿದಾಗ ಕಿಶೋರ್ ಸರ್ ಹೆಂಗೆ ನಮ್ ಡ್ರೀಮ್ ಅವ್ರ ಜೊತೆ ಕೆಲಸ ಮಾಡ್ಬೇಕಾಗಿತ್ತು, ಅವ್ರ ಜೊತೆ ಕೆಲಸ ಮಾಡೋದು ನಮ್ ಕನಸು ಅಂತ. ಸಿನಿಮಾದ ಹೀರೋ ಕಮ್ ಪ್ರೊಡ್ಯೂಸರ್ ಮತ್ತು ಈ ಸಿನಿಮಾದ ಕ್ರಿಯೇಟಿವ್ ಪ್ರೊಡ್ಯೂಸರ್ ರಾಜವರ್ಧನ್ ಆಗಿರ್ಬೋದು, ಸಚಿನ್ ಆಗಿರ್ಬೋದು, ಅವ್ರಿಗೊಂಥರ ಡ್ರೀಮ್ ನಿಮ್ ಜೊತೆ ಕೆಲಸ ಮಾಡ್ಬೇಕು ಅನ್ನೋದು, ನಿಮ್ ಡೇಟ್ಗೋಸ್ಕರ ಕಾದು ನಿಮ್ ನೋಡಿ ಎಲ್ಲ ಮಾಡಿರೋದು. ಅವರಿಬ್ಬರ ಸ್ನೇಹ ಮತ್ತು ಅವರಿಬ್ಬರ ಸಿನಿಮಾ ಪ್ಯಾಷನ್ ಬಗ್ಗೆ ಏನ್ ಹೇಳ್ತೀರಿ ಸರ್?
ನಿಜವಾಗ್ಲೂ ಖುಷಿ ಅನ್ಸುತ್ತೆ. ಆ್ಯಕ್ಚುಲಾಗಿ ಒಬ್ಬ <clears throat> actor ಆಗಿ ಬ್ಯುಸಿಯಾಗಿದ್ದಾಗ, ಈಗ ನನಗೇನೆ ಸಿನಿಮಾ ಮಾಡ್ತಾ ಡೈರೆಕ್ಟ್ ಮಾಡ್ತಾ ಟೈಮ್ ಆಗ್ತಾನೆ ಇಲ್ಲ ನನಗೆ. ಮೂರು ವರ್ಷದಿಂದ ಮಾಡ್ತಾನೆ ಇದ್ದೀನಿ, ಇನ್ನೂ ಸರ್ಕಸ್ ಮುಂದೆ ಕೇಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದೆ. ತುಂಬ ಕಷ್ಟ ನಮ್ಮ ಕೆಲಸನ ಬದಿಗಿಟ್ಟು ಇನ್ನೊಂದು ಕೆಲಸದ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದು. ಜೊತೆಗಲ್ಲಿ ಇವ್ರು ಆ್ಯಕ್ಟ್ರು ಕೂಡ ಆಗಿರೋದ್ರಿಂದ ನಾನು ಆ್ಯಕ್ಟರ್ ಆಗಿ ಇಲ್ಲದೆ ಇರೋ ಒಂದು ಸಿನಿಮಾದಲ್ಲಿ ಅಷ್ಟೊಂದು ಎಫರ್ಟ್ ಹಾಕೋದು ನನಗೆ ಎಷ್ಟು ಸಿಗುತ್ತೆ ವಾಪಸ್ಸು? ನನಗೆ ಆ್ಯಕ್ಟರ್ ಆಗು ಇದ್ದಿದ್ದರೆ ನನಗೆ ಅದ್ರಲ್ಲಿ ಒಂದು ಇನ್ನೂ ಒಂದು ಇನ್ನೊಂದು ಹತ್ತಕ್ಕೆ ಹೋಗ್ತಾ ಇದ್ದೆ ನಾನು. ಸೊ ಅದನ್ನು ಮಾಡ್ಬೋದಾಗಿತ್ತಲ್ವ. ಸೊ ಅದನ್ನು ಮಾಡದೆ ಬೇರೆ ಆ್ಯಕ್ಟರ್ಗಳನ್ನ ಹಾಕ್ಕೊಂಡು ಅವ್ರು ಮಾಡ್ತಾ ಇರೋ ನಿಜವಾಗ್ಲೂ ಅವರ ಪ್ಯಾಷನ್ ಬಗ್ಗೆ ಅದನ್ನ ಹೇಳುತ್ತೆ. It's very nice. So ಅವರಿಬ್ಬರು ಒಟ್ಟಿಗೆ ಕೆಲಸ ಮಾಡ್ತಾ, ಸಚಿನ್ ಮತ್ತು ಇವರು ಒಟ್ಟಿಗೆ ಕೆಲಸ ಮಾಡ್ತಾ ಇರೋದು ಅಗೇನ್ ಆ ಫ್ರೆಂಡ್ಶಿಪ್ ಇದ್ದರೆ ತಾನೇ ಇನ್ನೊಬ್ಬರನ್ನ ಹಾಕೊಂಡಿದ್ದಾಗಲೂ ನಾನು ಆ್ಯಕ್ಟರ್ ಆಗಿದ್ದು ಕೂಡ ಇನ್ನೊಬ್ಬರ ಸಿನಿಮಾಗೆ, ಈಗ ಒಬ್ಬ ಆ್ಯಕ್ಟರ್ ಸಿನಿಮಾ ಅಂತ ನಮ್ಮಲ್ಲೆಲ್ಲ ಲೆಕ್ಕಾಚಾರ ಅದು. ಹೀರೋ ಅಂದರೆ ಹೀರೋ ಸಿನಿಮಾ ಅಂತಲೇ ಹೇಳ್ಬಿಡ್ತೀವಿ. ಯಾರ ಸಿನಿಮಾ ಇದು ಅಂದ್ರೆ ರಾಜ್ಕುಮಾರ್ ಸಿನಿಮಾ ಅಂತ ಹೇಳ್ಬಿಡ್ತೀವಿ. ಅದು ಬಟ್ ಅದ್ರ ಹಿಂದೆ ಎಲ್ಲರೂ ಕೆಲಸ ಮಾಡಿರ್ತಾರೆ, ಡೈರೆಕ್ಟ್ರು, ಪ್ರೊಡ್ಯೂಸರು, ಇನ್ನು ಮಿಕ್ಕಿದ ಆ್ಯಕ್ಟರ್ಸು. ಸೊ ಎಲ್ಲರದ್ದು ಸಿನಿಮಾ ಅಲ್ವಾ. ಸೊ ಆ ಥರದ ನೋಷನ್ಸ್ ಇರುವಾಗ, ಇಲ್ಲಿ ಆ ಥರದ ನಂಬಿಕೆಗಳಿರುವಾಗ ಇನ್ನೊಬ್ಬ ಆ್ಯಕ್ಟರ್ ಸಿನಿಮಾಗೆ ಒಬ್ಬ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ ಮಾಡೋದು ಕಷ್ಟನೇ. ಸೊ ಅದೇ ಹೇಳುತ್ತೆ, ನಾನು ಹೇಳೋದೇನು ಬೇಕಾಗಿಲ್ಲ, ಅವರು ಒಟ್ಟಿಗೆ ಕೆಲಸ ಮಾಡಿದ್ದಾರೆ ಅನ್ನೋದೇ ಅವರ ಅಂಡರ್ಸ್ಟ್ಯಾಂಡಿಂಗಿಗೆ ಒಂದು ನಿದರ್ಶನ ಅಂತ ಅನ್ಸುತ್ತೆ.
ಆ ಸರ್, ಇದನ್ನ ನೀವು ಹೇಳಲ್ಲ, ಬಟ್ ಆದ್ರೂ ಕೇಳೋದು ಧರ್ಮ ಅಂದ್ರೆ ಈ ಸಿನಿಮಾ ಹೇಗಿದೆ, ಈ ಸಿನಿಮಾ ಯಾಕೆ ನೋಡ್ಬೇಕು ಜನ?
ಜನಗಳಿಗೆ ಪ್ರಾಮಾಣಿಕ ಒಂದು ಸಿನಿಮಾ ಮಾಡಿದ್ದಾರೆ ಸುನಿಲ್. ನನಗೆ ಹೇಳ್ತಾ ಇದ್ದಾಗಲೇ ಅವರ ಅವ್ರ ಪ್ಯಾಷನ್ ಅದ್ರ ಬಗ್ಗೆ ಎಲ್ಲ ನಾವು ಹೇಳೋಂಗೆ ಇಲ್ಲ. ಈಗಿನ ಸುಮಾರು ಹೊಸ ಡೈರೆಕ್ಟರ್ಗಳು ಅವರ ಪ್ಯಾಷನ್, ನಾನು ಹೇಳ್ತಾರೆ ಸಿನಿಮಾದಲ್ಲಿ ಬಂದು ಕೆಲಸ ಮಾಡಬೇಕು ಅಂತಂದರೆ ಅದು ಡೈರೆಕ್ಟರ್ ಕೆಲಸ ಮಾಡಬೇಕು, ಡೈರೆಕ್ಟರ್ಗೆ ಡೆಬ್ಯೂ ಮಾಡಬೇಕು ಅಂತಂದರೆ ಅದು ಹಿಂದೆ ದೊಡ್ಡ ಹೋರಾಟ ಇರುತ್ತೆ. ಆ ಹೋರಾಟಗಳನ್ನೆಲ್ಲ ದಾಟ್ಕೊಂಡು ಅಷ್ಟು ಎಕ್ಸ್ಪೀರಿಯನ್ಸ್ಗಳನ್ನ ಅನುಭವಿಸ್ಕೊಂಡು ಬಂದು ಈಗ ಸಿನಿಮಾ ಮಾಡೋಕ್ಕೆ ನಿಂತಾಗ ಮುಖ್ಯವಾಗಿ ನಾವು ಆ್ಯಸ್ ಅನ್ ಆಡಿಯನ್ಸ್ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಏಕೆಂದರೆ ಸಿನಿಮಾ ಸಿನಿಮಾ ಉಳಿಯೋದು ಎಷ್ಟು ಮುಖ್ಯ ಅಂತಂದರೆ ಕನ್ನಡ ಭಾಷೆಗೆ ಮುಖ್ಯವಾಗಿ, ಭಾಷೆ ಮತ್ತು ಸಂಸ್ಕೃತಿಗೆ ಅದರ ತುಂಬ ಒಂದು ದೊಡ್ಡ ಅಂಗ ಇದು. ಸಿನಿಮಾ ಉಳ್ಕೊಳ್ಳೋದಕ್ಕೆ, ಸಿನಿಮಾ ಆ್ಯಕ್ಚುಲಿ ಭಾಷೆ ಉಳ್ಕೊಳ್ಳೋದಕ್ಕೆ, ಭಾಷೆ ಸಂಸ್ಕೃತಿಯ ಪ್ರಸಾರಕ್ಕೆ ಅದನ್ನು ಉಳಿಸ್ಕೊಳ್ಳೋದು ಏನಕ್ಕೆ ಮುಖ್ಯ ಅಂತ ನಾನು ಸುಮಾರು ಕಡೆ ಹೇಳ್ತಾನೆ ಇರ್ತೇನೆ. ಒಂದು ಸಸ್ಟೈನ್ ಸಸ್ಟೈನಬಲ್ ಇಲ್ಲಿನ ಇಲ್ಲಿನ ಒಂದು ಸಸ್ಟೈನಬಲ್ ಬದುಕು ನಾವು ಹುಡ್ಕೋಬೇಕು ಅಂತಂದರೆ, ಸುಸ್ಥಿರ ಬದುಕನ್ನು ಹುಡುಕೋಬೇಕು ಅಂತಂದರೆ ಆ ಭಾಷೆಯಲ್ಲಷ್ಟೇ ಆ ಸುಸ್ಥಿರ ಬದುಕಿಗೆ ದಾರಿಗಳು ಉಳ್ಕೊಂಡಿರ್ತವೆ. ನೀವು ಹೊರಗಡೆಯಿಂದ ಭಾಷೆಗೆ ಅವೆಲ್ಲ ಇರಲ್ಲ. ಬರೋ ಹೊರಗಡೆಯಿಂದ ಬಂದ ಭಾಷೆಗಳಿಗೆ ಇಲ್ಲಿನ ಮಣ್ಣಿನಲ್ಲಿ ಹೆಂಗೆ ಬದುಕಬೇಕು, ಇಲ್ಲಿನ ಮಣ್ಣಿನಲ್ಲಿ ಹೆಂಗಿರಬೇಕು, ಇಲ್ಲಿನ ಮಣ್ಣಿನ ಮಾತು ಯಾವುದು ಅವೆಲ್ಲ ಗೊತ್ತಿರಲ್ಲ. ಇಲ್ಲಿ ಸೊ ಇವೆಲ್ಲವೂ ಈ ಭಾಷೆಯಲ್ಲಿರುತ್ತೆ. ಈ ಭಾಷೆನ ಉಳಿಸೋದಕ್ಕೆ ನಮಗೆ ಸಿನಿಮಾ ಮುಖ್ಯ ಆಗುತ್ತೆ.